ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಬಿಗ್ ಬಾಸ್ ಮನೆಯಲ್ಲಿ ಮಾಳು ನಿಪನಾಳ್ ಅನ್ನೋ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಗೊತ್ತಾಗಿದೆ ಇವತ್ತು ಅಂತ ಹೇಳ್ತೀನಿ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇಷ್ಟು ದಿನಗಳ ಕಾಲ, ಈಗ 5 ವಾರವೇ ಕಳೆದು ಹೋಗ್ಬಿಡ್ತು. 5 ವಾರಗಳ ಕಾಲವೂ ಕೂಡ ಯಾವುದೋ ಒಂದು ಮೂಲೆಯಲ್ಲಿ ಗಪ್ಚುಪ್ಪಾಗಿ ಇದ್ದಂತಹ ವ್ಯಕ್ತಿ ಇವತ್ತು ಸೌಂಡ್ ಮಾಡಿರುವಂಥ ಒಂದು ಪ್ರೋಮೋ ಬಿಡುಗಡೆ ಆಗಿದೆ. ಅದನ್ನು ನೋಡಿ ಒಂದು ಕಡೆಯಿಂದ ಖುಷಿ ಕೂಡ ಆಯಿತು. ಯಾಕೆ ಖುಷಿ ಆಯಿತು ಅಂತಂದರೆ, ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಮಾತನಾಡ್ತಾರೆ ಅಂದಾಗ ನಾವು ಕೂಡ ಮಾತನಾಡಬೇಕು, ನಮ್ಮದು ಒಂದು ಪ್ರೋಮೋ ಆಗೋ ಥರ ಡೈಲಾಗ್ಸ್ ಅಥವಾ ನಮ್ಮದು ಒಂದು ಪ್ರೋಮೋ ಆಗೋ ಥರ ಆ ಒಂದು ಮನೆಯಲ್ಲಿ ನಾವು ಆ್ಯಕ್ಟಿವ್ ಆಗಿ ಇರಬೇಕು ಅನ್ನೋದು ಎಲ್ಲ ಒಂದು ಸ್ಪರ್ಧಿಗಳಲ್ಲಿಯೂ ಕೂಡ ಇರಬೇಕಾಗುತ್ತೆ. ಆದರೆ ಮಾಳು ನಿಪನಾಳ ಆರಂಭದಲ್ಲಿಯೂ ಕೂಡ ತುಂಬ ಸೋತು ಹೋಗಿಬಿಟ್ಟಿದ್ರು ಅನಿಸುತ್ತೆ. ನಾನು ಮನೆಗೆ ಹೋಗ್ಬಿಡ್ತೀನಿ, ಇಲ್ಲಿ ಇರೋದಕ್ಕಾಗ್ತಾ ಇಲ್ಲ, ಯಾವುದು ಕೂಡ ಹೊಂದಾಣಿಕೆ ಕೂಡ ಆಗ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ಮಾತನಾಡಿರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ಆದ ಬಳಿಕ ಈ ವಾರ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಅವರು ಇದ್ದಾರೆ. ಮನೆಯಿಂದ ಲೆಟರ್ ಬಂದ ಮೇಲೆ ಬಹುಶಃ ಹೆಂಡತಿ ಅದರಲ್ಲಿ ಮುತ್ತು ಕೊಟ್ಟಿದ್ರೇನೋ ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಕ್ಯಾಪ್ಟನ್ಸಿ ಓಟದಲ್ಲಿ ಅವರ ಹೆಸರು ಕೂಡ ಇದೆ. ಒಟ್ಟಾರೆಯಾಗಿ ಇಲ್ಲಿ ಒಂದಿಷ್ಟು ಗಮನಿಸ್ತಾ ಹೋಗೋಣ, ಕ್ಯಾಪ್ಟನ್ಸಿ ಓಟಿನಲ್ಲಿ ಯಾರ ಹೆಸರಿದೆ, ಅದೇ ರೀತಿಯಾಗಿ ಒಂದಿಷ್ಟು ಈ ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ, ಈ ಮಾಳು ನಿಪನಾಳ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಈ ಒಂದು ವಾರದ ಕ್ಯಾಪ್ಟನ್ಸಿ ಓಟದಲ್ಲಿ ಮಾಳು, ಅಭಿ, ರಘು, ಜಾನ್ವಿ, ರಿಷಾ ಹಾಗೂ ಕಾವ್ಯ ಒಟ್ಟು 6 ಜನರ ಹೆಸರಿದೆ. ಈ ಒಂದು 6 ಜನರ ಪೈಕಿ ಇವರೆಲ್ಲರೂ ಕೂಡ ನಾಮಿನೇಟ್ ಇಂದ ಪಾರಾಗಿರ್ತಕ್ಕಂಥವ್ರು. ಇವರು ಈಗ ನಾಮಿನೇಟ್ ಅಲ್ಲಿ ಇಲ್ಲದೆ ಇರುವಂಥದ್ದು. ಒಂದು ಕಡೆ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ, ಬಿಗ್ ಬಾಸ್ ತಂಡದವರು ಸುದೀಪ್ ಅವರ ವಿಚಾರಕ್ಕೆ ಅಥವಾ ಸುದೀಪ್ ಹೇಳಿರುವ ಮಾತಿಗೆ ಬೆಲೆ ಕೊಡಲಿಲ್ವಾ ಎಂಬ ಒಂದು ಪ್ರಶ್ನೆ ಕೂಡ ಸಾಕಷ್ಟು ಸದ್ದು ಮಾಡುತ್ತೆ. ಯಾಕೆಂತಂದ್ರೆ ಈ ಒಂದು ವಾರ ಎಲ್ಲರನ್ನೂ ಕೂಡ ಆ ಒಂದು ಸುದೀಪ್ ಅವರೇ ವಾರಾಂತ್ಯದಲ್ಲಿ ನಾಮಿನೇಟ್ ಮಾಡಿದ್ರು. ಆದರೆ ಈಗ ಈ ಬಿಗ್ ಬಾಸ್ನವರು ಅವರನ್ನ ಕೆಲವೊಂದಿಷ್ಟು ಜನರನ್ನ ಸೇವ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಒಂದು ಪ್ರಶ್ನೆ ಕಾಡೋದು, ಬಿಗ್ ಬಾಸ್ ಮನೆಯಲ್ಲಿ ಅಥವಾ ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಸುದೀಪ್ ಅವರ ಮಾತಿಗೆ ಅಥವಾ ಸುದೀಪ್ ಅವರು ಹೇಳಿರ್ತಕ್ಕಂಥದಕ್ಕೆ ಬೆಲೆ ಇಲ್ವಾ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಜನಗಳು ಮಾಡ್ತಾ ಇರುವಂತಹದ್ದು. ಸೊ ಈಗ ಮಾಳು ನಿಪನಾಳ್ ವಿಚಾರಕ್ಕೆ ಬರೋದಾದ್ರೆ, ನಾನು ಆರಂಭದಲ್ಲೂ ಕೂಡ ಹೇಳಿದ ಹಾಗೆ ಮಾಳು ನಿಪನಾಳ್ ಇಷ್ಟು ದಿನಗಳ ಕಾಲ ಎಲ್ಲೋ ಒಂದು ಮೂಲೆಯಲ್ಲಿ ಮಾಯವಾಗಿ ಹೋಗಿಬಿಟ್ಟಿದ್ರು. ಆದರೆ ಈಗ ಅವರು ಸದ್ದು ಮಾಡ್ತಾ ಇರುವಂಥದ್ದು ಒಂದು ಪ್ರೋಮೋ ಕೂಡ ಆಗಿದೆ. ನಿಜಕ್ಕೂ ಅದೊಂದು ಮಾಳು ನಿಪನಾಳ್ ಅಭಿಮಾನಿಗಳಿಗೆ ಒಂದು ಗಿಫ್ಟ್ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಾಮಿನೇಟ್ ಆದಂಥ ಸಂದರ್ಭದಲ್ಲಿ ಎಲ್ಲ ವೋಟ್ ಮಾಡಿ ಉಳಿಸ್ಕೊಳ್ತಾ ಇದ್ದಾರೆ. ಆದರೆ ಇವರಿಂದ ಏನೂ ಕೂಡ ಸಿಗ್ತಾ ಇರಲಿಲ್ಲ. ಈಗಾಗಲೇ ಉತ್ತರ ಕರ್ನಾಟಕದ ಒಬ್ಬ ಜಾನಪದ ಕಲಾವಿದನಾಗಿ ಇವನಿಗೆ ಸಾಕಷ್ಟು ಜನಗಳು ಕೂಡ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಅದನ್ನು ಹೊರತುಪಡಿಸಿ ಬಿಗ್ ಬಾಸ್ ಸ್ಪರ್ಧಿಯಾಗಿ ಸಾಕಷ್ಟು ಜನ ಇವನಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೋ ಇಲ್ಲೋ ಗೊತ್ತಿಲ್ಲ. ಒಬ್ಬ ಜಾನಪದ ಗಾಯಕನಾಗಿ ಉತ್ತರ ಕರ್ನಾಟಕದ ಕಲಾ ಪ್ರೇಕ್ಷಕರು ಅಥವಾ ಉತ್ತರ ಕರ್ನಾಟಕದ ಜನಗಳು ಇವನಿಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಜನಗಳ ಒಂದು ಓಟಿನ ಮೇಲೆ ಈ ಒಂದು ವಾರದ ಕ್ಯಾಪ್ಟನ್ಸಿ ಯಾರಾಗ್ತಾರೆ ಎಂಬುದು ನಿರ್ಧಾರವಾಗುತ್ತೆ. ಈಗಾಗಲೇ ಜನಗಳು ಒಳಗಡೆ ಬಂದಿರತಕ್ಕಂಥದ್ದು, ಓಟನ್ನು ಮಾಡಿರ್ತಕ್ಕಂಥದ್ದು, ಅಲ್ಲಿ ಒಂದು ಟಾಸ್ಕನ್ನು ಕೂಡ ಬಿಗ್ ಬಾಸ್ ಕೊಡ್ತಾರೆ. ಜನಗಳು ಬಂದಿದ್ದಾರೆ, ಜನಗಳನ್ನು ಯಾರು ಮನೋರಂಜನೆ ನೀಡ್ತಿರೋ ಅಥವಾ ಯಾರು ಜನರ ಓಟುಗಳನ್ನ ತೆಗೆದುಕೊಳ್ಳೋದಕ್ಕೆ ಏನೆಲ್ಲ ಗಿಮಿಕ್ ಮಾಡ್ತಾರೋ ಅದು ನಿಮಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಸೊ ನಿಮಗೆ ಒಂದು ಅವಕಾಶ ಇದೆ, ಇಂತಿಷ್ಟು ಟೈಮ್ ಅಂತ ಕೊಡ್ತೀವಿ. ಆ ಟೈಮಲ್ಲಿ ನಿಮ್ಮ ಕೈಲಾದಷ್ಟು ಜನರನ್ನು ನಿಮ್ಮ ಹತ್ರ ಸೆಳೆಯೋದಕ್ಕೆ ಪ್ರಯತ್ನ ಪಡಿ. ಜನ ಯಾರಿಗೆ ಇಷ್ಟನೋ ಅವರಿಗೆ ಓಟನ್ನು ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಒಂದು ವೋಟ್ ಬಾಕ್ಸನ್ನು ಇಟ್ಟಿರ್ತಾರೆ. ಆ ಒಂದು ಬಾಕ್ಸಲ್ಲಿ ಜನಗಳು ಯಾರು ಇಷ್ಟನೋ ಅವರ ಹೆಸರನ್ನು ಬರೆದು ಹಾಕುವಂಥದ್ದು ಅಥವಾ ಅವರ ಒಂದು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಇಷ್ಟನೋ ಅವರನ್ನು ಚೂಸ್ ಮಾಡುವಂಥ ಅವಕಾಶವನ್ನು ಈ ಒಂದು ವಾರ ಬಿಗ್ ಬಾಸ್ ನೀಡಿರ್ತಕ್ಕಂಥದ್ದು. ಅದರಲ್ಲಿ ಬಹುಶಃ ಹೊರಗಡೆ ಅಥವಾ ಪ್ರೋಮೋ ಎಲ್ಲವನ್ನು ಕೂಡ ಗಮನಿಸಿದಾಗ ಈ ಒಂದು ವಾರದ ಕ್ಯಾಪ್ಟನ್ ಆಗಿ ಮಾಳು ನಿಪನಾಳ್ ಹೊರಗಡೆ ಬರಬಹುದು ಅನ್ನೋ ಒಂದಿಷ್ಟು ಅನುಮಾನಗಳು ಕಾಡ್ತಾ ಇರುವಂಥದ್ದು, ಒಂದಿಷ್ಟು ನಂಬಿಕೆಗಳು ಹುಡ್ತಾ ಇರುವಂಥದ್ದು. ಯಾಕೆಂತಂದರೆ ಪ್ರೋಮೋದಲ್ಲಿ ಅವರೇ ಹೈಲೈಟ್ ಆಗಿರೋದ್ರಿಂದ ಆ ಒಂದು ಹೈಲೈಟ್ ಆಗಿರುವಂಥವರು ಖಂಡಿತವಾಗಿಯೂ ಜನಗಳು ಅವರಿಗೆ ಓಟನ್ನು ಹಾಕಿರ್ತಾರೆ ಅನ್ನೋ ರೀತಿಯಾಗಿ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಅದು ಏನಾಗಿದೆ ಏನಿಲ್ಲ ಎಲ್ಲವನ್ನು ಕೂಡ ಕಾದು ನೋಡಬೇಕಾಗಿರ್ತಕ್ಕಂಥದ್ದು. ಸೊ ನಿಮ್ಮ ಪ್ರಕಾರ ಈ ಒಂದು ವಾರದ ಕ್ಯಾಪ್ಟನ್ ಯಾರು ಆಗ್ಬೋದು ಅಥವಾ ನಿಮ್ಮ ಪ್ರಕಾರ ಕ್ಯಾಪ್ಟನ್ಸಿ ಈ ಓಟದಲ್ಲಿ ಇರುವಂಥವರಲ್ಲಿ ಯಾರು ಅರ್ಹರು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ಅಥವಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದ ವಿಡಿಯೋ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.